ಪ್ರಿಯ ವೀಕ್ಷಕರಿಗೆ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕ್ ದೊಡ್ಡಮಗ್ಗೆ ಗ್ರಾಮದ ಡಾಕ್ಟರ್ ಪಣೀಶ್ ಮತ್ತು ಡಾಕ್ಟರ್ ಜಯಶ್ರೀ ಇವರು ಮಾಡುವ ಅನಂತ ವಂದನೆಗಳು. ನಾವು ಬೆಂಗಳೂರಿನಲ್ಲಿ ವೈದ್ಯಕೀಯ ವೃತ್ತಿಯನ್ನ ಮಾಡುತ್ತಾ ಇದ್ದೇವೆ. ಆದರೆ ನಮ್ಮದು ಒಂದು ಕನಸು ಎಂಬುದಿತ್ತು. ಆ ಕನಸು ನನಸಾಯಿತು. ಅದನ್ನು ತಮ್ಮ ಮುಂದೆ ಹಂಚಿಕೊಳ್ಳಲು ಆನಂದ ಪಡುತ್ತಿದ್ದೇವೆ. ಬನ್ನಿ, ಪೂರ್ತಿಯಾಗಿ ಇದನ್ನು ಕೇಳಿ, ಅನಂತರ ವಿಡಿಯೋವನ್ನ ಪೂರ್ತಿ ನೋಡಿ. ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಪತ್ರಿಕಾ ಪ್ರಕಟಣೆ. ಅಯೋಧ್ಯೆಯಲ್ಲಿರುವ ಭವ್ಯ ಶ್ರೀರಾಮ ಮಂದಿರಕ್ಕೊಂದು ಬಾಲರಾಮ. ಅಯೋಧ್ಯೆಯಲ್ಲಿ ಶ್ರೀರಾಮನ ದೇವಾಲಯಕ್ಕೆ ಶಾಸ್ತ್ರೀಯ ದಕ್ಷಿಣ ಭಾರತದ ಚಿತ್ರಕಲೆ ಶೈಲಿಯಲ್ಲಿ ಒಂದಾಗಿರುವ ಪ್ರಸಿದ್ಧ ತಂಜಾವೂರಿನ ಸ್ಥಳೀಯ ಕಲಾ ಪ್ರಕಾರದಿಂದ ಶ್ರೀ ಬಾಲರಾಮನ ಕಲಾಕೃತಿ ರಚಿಸುವ ಕನಸು ಈಗ ನನಗೆ ನನಸಾಗಿದೆ. ಒಂದು ವರ್ಷದ ಹಿಂದೆ ನಮ್ಮ ಸ್ನೇಹಿತರಾದಂತಹ ಸನ್ಮಾನ್ಯ GK Pramod ಅವರನ್ನ ಭೇಟಿಯಾಗಿ ಈ ಬಗ್ಗೆ ಮನವಿ ಮಾಡಿರುವುದು ಸರಿಯಷ್ಟೇ. ರಾಮಭಕ್ತರು ಹಾಗೂ ದೇಶ ಕಟ್ಟುವ ಕೆಲಸದಲ್ಲಿ ನಿರಂತರವಾಗಿರುವ ಮಹಾನ್ ವ್ಯಕ್ತಿಗಳ ಸಹಕಾರದಿಂದ ಬಾಲರಾಮನ ಕೃತಿ ರಚಿಸುವ ಕಾರ್ಯಕ್ಕೆ ಅಧಿಕೃತ ಚಾಲನೆ ದೊರೆಯಿತು. ಈ ಕಾರ್ಯಕ್ರಮ ಚಾಲನೆ ದೊರೆತ ನಂತರ ನಾನು ಮತ್ತು ನಮ್ಮ ಪತ್ನಿಯವರು 12 ತಿಂಗಳ ಕಾಲ ನಿರಂತರವಾಗಿ ಅದ್ಭುತವಾದ ಬಾಲರಾಮನ ಕಲಾಕೃತಿಯನ್ನು ಮಾಡಲಾಗಿದೆ. ಆದರೆ ವಿಶೇಷ, ಈ ಕಲಾಕೃತಿ ತಯಾರಿಕೆಯಲ್ಲಿ ಬೆಲೆ ಬಾಳುವ ವಜ್ರ, ವೈಢೂರ್ಯ, ಮಾಣಿಕ್ಯ ಬಳಸಲಾಗಿದೆ. ಸಿದ್ಧಗೊಂಡಿರುವ ಅದ್ಭುತವಾದ ಬಾಲರಾಮನ ಕೃತಿಯನ್ನು ನೋಡುವುದೇ ಒಂದು ಹೆಮ್ಮೆ. ನಾವು ಹೇಳಿಕೊಳ್ಳುತ್ತೇವೆ ಎಂದು ಯಾರು ಅನ್ಯಥಾ ಭಾವಿಸಬೇಡಿ. ತಮ್ಮೆಲ್ಲರಿಗೂ ಸಂತೋಷವಾದರೆ ನಾವು ಮಾಡಿರ್ತಕ್ಕಂಥ ಕೆಲಸಕ್ಕೆ ಒಂದು ಆನಂದವನ್ನು ಉಂಟು ಮಾಡುತ್ತದೆ ಎಂಬ ಭಾವನೆಯಿಂದ ಹೇಳುತ್ತಿದ್ದೇನೆ. ಅದ್ಭುತವಾಗಿ ಮೂಡಿಬಂದಿರುವ ಬಾಲರಾಮನ ಕೃತಿ ಡಿಸೆಂಬರ್ 29ರಂದು ಪೇಜಾವರ ಮಠ ಸ್ವಾಮಿಗಳಾದಂತಹ ಪರಮ ಪೂಜ್ಯ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮಿಗಳು ಅಯೋಧ್ಯೆಯಲ್ಲಿ ಅನಾವರಣಗೊಳಿಸಲಿದ್ದಾರೆ. ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿ ತೀರ್ಥ ಕ್ಷೇತ್ರದ ಟ್ರಸ್ಟ್ ಮುಖ್ಯಸ್ಥರು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. Make in India.
ಆಧ್ಯಾತ್ಮಿಕ ಪ್ರವಾಸೋದ್ಯಮ ಯೋಜನೆಯಲ್ಲಿ ನಮ್ಮ ದೇಶದಲ್ಲಿರುವ ದೇವಾಲಯಗಳಿಗೆ ಈ ರೀತಿ ಕಲಾಕೃತಿ ಮಾಡಿಕೊಟ್ಟರೆ ಕಲೆ ಬೆಳೆಯುತ್ತದೆ, ಕಲಾ ರಸಿಕರ ಮನಸ್ಸಿಗೆ ಸಂತೋಷ ಉಂಟು ಮಾಡುತ್ತದೆ. ಇದರ ಜೊತೆಗೆ ಅನೇಕ ಜನರಿಗೆ ಇದರಿಂದ ವ್ಯಾಪಾರ ಉದ್ಯಮದಲ್ಲಿ ಸಹಾಯ ಮಾಡಿಕೊಡಲಾಗುತ್ತದೆ. ಸಿದ್ಧಗೊಂಡಿರುವ ಈ ಬಾಲರಾಮನ ಕೃತಿಯನ್ನ ಸೂಕ್ತ ಭದ್ರತೆಯಲ್ಲಿ ವಿಶೇಷ ವಾಹನದ ಮೂಲಕ ಅಯೋಧ್ಯೆ ತಲುಪಲಿದೆ. ಸುಂದರವಾದ ಕಲಾಕೃತಿ ತಯಾರಿಕೆಯಿಂದ ಸಾಕಷ್ಟು ಜನರಿಗೆ ಅನುಕೂಲವಾಗಿದೆ. ಈ ಕಲಾಕೃತಿ ರಚಿಸಿದ ಕಲಾವಿದರಿಂದ ಹಿಡಿದು ವ್ಯಾಪಾರಿಗಳು, ಸಾರಿಗೆ ಉದ್ಯಮಕ್ಕೂ ಇದರಿಂದ ಅನುಕೂಲವಾಗಿದೆ. GK Pramod. ಅದ್ಭುತವಾಗಿ ಸಿದ್ಧಗೊಂಡಿರುವ ಬಾಲ ರಾಮನ ಕಲಾಕೃತಿ ಡಿಸೆಂಬರ್ 29ರಂದು ಅಯೋಧ್ಯೆಯಲ್ಲಿ ಲೋಕಾರ್ಪಣೆಯಾಗಲಿದೆ ಎಂಬ ವಿಷಯವನ್ನ ತಮ್ಮೆಲ್ಲರಿಗೂ ತಿಳಿಸಲು ನಮಗೆ ಹೆಮ್ಮೆಯಾಗುತ್ತಿದೆ. ಈ ತಂಡದಲ್ಲಿ ಡಾಕ್ಟರ್ ಪಣೀಶ್ ಮತ್ತು ಡಾಕ್ಟರ್ ಜಯಶ್ರೀ ಮತ್ತು ಶ್ರೀ ಶರದ್ ಹೊಂಬಳಿ, ಶ್ರೀ ಮಹೇಶ್ ಠಾಗೂರ್, ಶ್ರೀ ಸತೀಶ್ ಸೇಠ್, GK Pramod ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ. ಭವ್ಯವಾದ ಬಾಲರಾಮನ ಕಲಾಕೃತಿಯನ್ನು ರಚಿಸುವ ಈ ಕಾರ್ಯಕ್ಕೆ ನಮ್ಮ ಕುಟುಂಬದ ಸದಸ್ಯರು ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೂ ನನ್ನ ಕೃತಜ್ಞತೆಯನ್ನ ತಿಳಿಸುತ್ತಾ ಇದ್ದೇನೆ. ಇಂತಿ ತಮ್ಮ ವಿಶ್ವಾಸಿ ಡಾಕ್ಟರ್ ಜಯಶ್ರೀ, ಡಾಕ್ಟರ್ ಪಣೀಶ್. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಶೇರ್ ಮಾಡಿ, ಎಲ್ಲರಿಗೂ ಒಂದು ಆನಂದವಾಗಿ ಸ್ಫೂರ್ತಿಯಾಗಲಿ ಎಂಬ ಉದ್ದೇಶದಿಂದ ಇದನ್ನು ಮಾಡುತ್ತಿದ್ದೇವೆ. ಅನ್ಯಥಾ ಭಾವಿಸಬೇಡಿ. ಯದ್ಭಾವಂ ತದ್ಭವತಿ. ಧನ್ಯವಾದಗಳು.
ಭಾವಯಾಮಿ ರಘುರಾಮಂ ಭಾವಯಾಮಿ ರಘುರಾಮಂ ಭವ್ಯ ಸುಗುಣಾರಾಮಂ ಭಾವಯಾಮಿ ರಘುರಾಮಂ ಭವ್ಯ ಸುಗುಣ.
ಕಳೆದ ವರ್ಷದ ಮಗ್ಗೆ ರಥೋತ್ಸವದಲ್ಲಿ ವೇಣುಗೋಪಾಲ ಸ್ವಾಮಿಯ ತಂಜಾವೂರು ಕೃತಿಯನ್ನ ಡಾಕ್ಟರ್ ಪಣೀಶ್ ಹಾಗೂ ಜಯಶ್ರೀ ಪಣೀಶ್ ಅವರು ದೊಡ್ಡ ಮಗ್ಗೆಗೆ ಉಡುಗೊರೆಯಾಗಿ ನೀಡುತ್ತಾರೆ. ಹಾಗೆ ಮಾತನಾಡುತ್ತಾ ನನಗೆ ಅಯೋಧ್ಯೆಯಲ್ಲಿರುವ ಮಂದಿರಕ್ಕೆ ರಾಮಲಲ್ಲಾನನ್ನ ಮಾಡಬೇಕೆನ್ನಿಸುತ್ತದೆ ಎಂದು ಹೇಳುತ್ತಾರೆ. ಆ ವಿಚಾರವನ್ನ GK Pramod ರವರ ಬಳಿ ಬಂದು ಶೇರ್ ಮಾಡುತ್ತಾರೆ. ನಂತರ GK Pramod ರವರು ಮಹಾನ್ ವ್ಯಕ್ತಿಯೊಬ್ಬರ ಅನುಮತಿಯಿಂದ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವುದಕ್ಕೆ ಪ್ರಯತ್ನ ಮಾಡುತ್ತಾರೆ. ನಂತರ ಇನ್ನೊಬ್ಬ ಮಹಾನ್ ವ್ಯಕ್ತಿಯಿಂದ ಅವರಿಗೆ ಅನುಮತಿ ಬೇಕಾಗಿರುತ್ತದೆ. 3 ತಿಂಗಳು, 4 ತಿಂಗಳಾದರೂ ಸಹ ಇನ್ನೊಬ್ಬ ಮಹಾನ್ ವ್ಯಕ್ತಿಯಿಂದ ಅನುಮತಿ ದೊರಕಲೇ ಇಲ್ಲ. ಆದರೆ ಭಗವಂತ ತನ್ನ ಕೆಲಸವನ್ನು ಹೇಗೆ ಮಾಡಿಸಿಕೊಳ್ಳಬೇಕು ಎಂಬುದು ಭಗವಂತನಿಗೆ ಗೊತ್ತು. ಜಿ.ಕೆ. ಪ್ರಮೋದ್ರವರು ಲಕ್ನೋನಲ್ಲಿ ಅಚಾನಕ್ಕಾಗಿ ಒಂದು ರೂಮ್ನ ಬದಲಾವಣೆ ಮಾಡಬೇಕಾದರೆ ಅವರು ಅಯೋಧ್ಯೆಗೆ ಹೋಗುವ ಒಂದು ವಿಚಾರವನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡಿರುತ್ತಾರೆ. ಆಗ ಅಯೋಧ್ಯೆಗೆ ಹೇಗೆ ಹೋಗುವುದು, ಅಲ್ಲಿ ಪಾಸ್ ಇದೆಯೇ ಎಂದು ಅವರು ಯೋಚನೆ ಮಾಡುತ್ತಿದ್ದಾಗ ರೂಮಿನ ಲಾಬಿಯಲ್ಲಿ ಹಿಂದುಗಡೆಯಿಂದ ಇನ್ನೊಬ್ಬರು ಬಂದು ತಾವು ಎಲ್ಲಿಯವರು, ಕನ್ನಡ ಮಾತನಾಡುತ್ತಿದ್ದೀರಿ ಎಂದು ವಿಚಾರಿಸುತ್ತಾರೆ. ಅವರೇ ಸತೀಶ್ ಸೇತ್. ಪ್ರಮೋದ್ ಹಾಗೂ ಕುಟುಂಬಕ್ಕೆ ಅಯೋಧ್ಯೆಯಲ್ಲಿ ಪಾಸನ್ನ ಮಾಡಿಸಿಕೊಟ್ಟು ದರ್ಶನವನ್ನ ಮಾಡಿಸಿಯೇ ಬಿಡುತ್ತಾರೆ. ಪ್ರಮೋದ್ ಹಾಗೂ ಸತೀಶ್ ಸೇತ್ ಅವರ ಬಾಂಧವ್ಯ ಇನ್ನೂ ಹೆಚ್ಚಾಗಿ ಸತೀಶ್ ಸೇತ್ ಅವರ ಬಳಿ ಪ್ರಮೋದ್ ರವರು, ನೀವು ಒಮ್ಮೆ ಪಣೀಶ್ ದಂಪತಿಗಳನ್ನ ವಿಶ್ವತೀರ್ಥ ಪೇಜಾವರ ಸ್ವಾಮೀಜಿ ಬಳಿ ಕರೆದುಕೊಂಡು ಹೋಗಿ ಎಂದು ಹೇಳುತ್ತಾರೆ. ಆಗ ಅವರು ಉಡುಪಿಯ ಮಹೇಶ್ ಠಾಕೂರ್ ಅವರನ್ನು ಕರೆದುಕೊಂಡು ವಿಶ್ವತೀರ್ಥ ಪೇಜಾವರ ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡಿಸಿ ಈ ಕಲಾಕೃತಿಯ ಕಾರ್ಯಕ್ರಮವನ್ನು ಮಾಡಲು ಚಾಲನೆ ನೀಡುತ್ತಾರೆ. ಆಲ್ಮೋಸ್ಟ್ 9 ತಿಂಗಳು ದಿನಕ್ಕೆ 14 ಗಂಟೆ ಕೆಲಸ ಮಾಡಿ ಈ ಕಲಾಕೃತಿ ಅದ್ಭುತವಾಗಿ ಹೊರಹೊಮ್ಮಿದೆ. ವಜ್ರ ವೈಡೂರ್ಯಗಳಿಂದ ಕೂಡಿರುವ ಕಲಾಕೃತಿ ಕೋಟ್ಯಾಂತರ ರೂಪಾಯಿ ಬೆಲೆಯನ್ನು ಬಾಳುತ್ತದೆ. ನಂತರ ಇದಕ್ಕೆ ಬೇಕಾದ ಮತ್ತೊಂದು ಅಪ್ರೂವಲ್ ಅನ್ನ ಶರಜ್ಜಿಯವರು ಮಹಾನ್ ವ್ಯಕ್ತಿಯಿಂದ ಅಯೋಧ್ಯೆ ಟ್ರಸ್ಟ್ನಿಂದ ತರಿಸಿಯೇ ಬಿಡುತ್ತಾರೆ. ವಿಶ್ವತೀರ್ಥ ಪೂಜಾ ಪೇಜಾವರ ಶ್ರೀಗಳ ಪಾದಪೂಜೆಯೂ ನಡೆಯುತ್ತದೆ. ನಂತರ ಇಂಡಿಯನ್ ಪೋಸ್ಟ್ ಆಫೀಸ್ ಸಹಯೋಗಿತ್ವದಲ್ಲಿ ಈ ಭರ್ಜರಿಯಾದ ರಾಮಲಲ್ಲ ಅಯೋಧ್ಯೆಗೆ ತೆರಳಿ ಅಲ್ಲಿ ಅಯೋಧ್ಯೆ ರಾಮನ ಟ್ರಸ್ಟ್ನ ಮೆಂಬರ್ಗಳು ಇದನ್ನು ಸ್ವೀಕರಿಸಿ ಒಂದು ಜಾಗದಲ್ಲಿ ಅದನ್ನ ಇರಿಸಿ 29ನೇ ತಾರೀಕು ಇದು ಲೋಕಾರ್ಪಣೆ ಆಗಲಿದೆ. ಪೂಜ್ಯ ವಿಶ್ವತೀರ್ಥ ಪೇಜಾವರ ಸ್ವಾಮೀಜಿಯವರು ಅಯೋಧ್ಯೆಯಲ್ಲಿ ಇದನ್ನ 29ನೇ ತಾರೀಕಿಗೆ ಲೋಕಾರ್ಪಣೆ ಮಾಡುತ್ತಿದ್ದಾರೆ. ಈ ಕಾರ್ಯಕ್ರಮವನ್ನು ನೋಡಲು ಬೆಂಗಳೂರಿನಿಂದ ನೂರಾರು ಭಕ್ತರು ಅಯೋಧ್ಯೆಗೆ ಪ್ರಯಾಣ ಬೆಳೆಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಫ್ಯಾಮಿಲಿ ಮೆಂಬರ್ಗಳು ಸಪೋರ್ಟ್ ಮಾಡಿದ್ದಾರೆ. ಮುಖ್ಯವಾಗಿ 3 ಮಹಾಚೇತನಗಳು ಕೆಲಸ ಮಾಡಿವೆ. ಆ 3 ಮಹಾಚೇತನದ ಜೊತೆಗೆ 5 ವ್ಯಕ್ತಿಗಳು ಸಾಥ್ಗೆ ಸಾಥನ್ನ ಕೊಟ್ಟು ಒಂದು ಟೀಮ್ ಆಗಿ ಮಾಡಿ ಈ ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗುತ್ತೆ. ನಿಮ್ಮ ಪ್ರೀತಿಯ GK Pramod.
ಪ್ರಿಯ ವೀಕ್ಷಕರಿಗೆ ಯೂಟ್ಯೂಬ್ ಮಾಮ ಮಾಡುವ ಅನಂತ ವಂದನೆಗಳು. ನೀವು ನಮ್ಮ ವಿಡಿಯೋವನ್ನು ನೋಡಿ ಆನಂದವಾದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.